ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ. ಸರ್
ಸೊ ರಮೇಶ್ ಅವರೇ, ಮತ್ತೊಂದು ನಮ್ಮ ವೀಕ್ಷಕರಲ್ಲಿ ಸಾಕಷ್ಟು ಜನಕ್ಕೆ ಇದು ಸಮಸ್ಯೆ ಐತೆ.
ಹೌದು ಸರ್.
ಏನಂದರೆ ತುಂಬ ಜನ ಕೆಲವರು ಸಣ್ಣ ಪುಟ್ಟ ವಿಚಾರಗಳಿಗೆ ಸಾಲಗಳು ಮಾಡ್ಕೋತಾರೆ, ಇಲ್ಲ ಇಂಟ್ರೆಸ್ಟಿಗೆ ತೊಗೋತಾರೆ, ಬಡ್ಡಿಗೆ ತೊಗೊತಾರೆ, ಇಲ್ಲ ಕೆಲವೊಂದು ಕಡೆ ಒಡವೆಗಳನ್ನ ಇಟ್ಬಿಟ್ಟು loan ಏನೋ ಒಂದು ಅಮೌಂಟ್ ತೊಗೊಂಬಂದಿರ್ತಾರೆ ಕೆಲವು ಕಡೆ, ಇಲ್ಲ ಯಾವುದೋ ಒಂದು ಮನೆಯೋ ಇಲ್ಲ ಏನೋ ಒಂದು ಅಡ ಇಟ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಈ ಥರದ್ದು ತುಂಬ ಜನ ಸಾಲಕ್ಕೆ ಸಿಕ್ಕಾಕೊಂಡು ಬಡ್ಡಿ ಇಂಟ್ರೆಸ್ಟ್ ಕಟ್ತಾನೆ ಕಟ್ತಾನೆ ಇರ್ತಾರೆ. ಸೊ ಆ ಅಸಲು ಮಾತ್ರ ಹಾಗೇ ಇರ್ತದೆ, ಇಂಟ್ರೆಸ್ಟ್ ಮಾತ್ರ ಕಟ್ತಾನೆ ಇರ್ತಾರೆ.
ಹೌದು
ಅದು ಅಷ್ಟು ಈಸಿಯಾಗಿ ಮುಗಿಯೋದೇ ಇಲ್ಲ.
ಹೌದು ಸರ್.
ಇವ್ರು ದುಡಿಯೋದೆಲ್ಲ ಅಲ್ಲೇ ಹಾಕಿರ್ತಾರೆ. ಸೊ ಜೀವನ ಬದಲಾಗ್ತಾ ಇಲ್ಲ. ಆಮೇಲೆ ಕೆಲವೊಂದಷ್ಟು ಜನ ಇದನ್ನು ಕಟ್ಟೋಕ್ಕಾಗ್ದಿರ ಊರು ಬಿಟ್ಟು ಆಚೆ ಹೋಗ್ಬಿಡ್ತಾರೆ.
ಹೌದು.
ತುಂಬ ನಮ್ಮ ಕಣ್ಮುಂದೆ ಕೆಲವೊಂದು ಘಟನೆಗಳು, ಕುಟುಂಬ ಸಮೇತ ಎತ್ತ ಹೋಗ್ಬಿಡೋದು, ಎಸ್ಕೇಪ್.
ಸಾಲ ತೀರ್ಸೋಕ್ಕಾಗ್ದಿರ ನನಗೆ ಎಷ್ಟೋ ಜನ
ಸೊ ಇವರು ಸಾಲ ಕೊಟ್ಟವರು ಅವ್ರನ್ನ ಹುಡ್ಕೋಕ್ಕಾಗಲ್ಲ, ಯಾಕಂದರೆ ಇವ್ರ ಕೈಯಲ್ಲಿ ತೀರ್ಸೋಕೆ ಆಗ್ತಾಯಿಲ್ಲ ಅಂತೇಳಿನೇ ಇಲ್ಲಿದ್ದರೆ ಏನು ಬಿಡಲ್ಲ, ಇವರು ಮನೆ ಹತ್ರ ಬರ್ತಾರೆ ಅಂದ್ಬಿಟ್ಟು ಆಚೆ ಎತ್ತನ ಹೋಗ್ಬಿಡೋದು. ತುಂಬ ಈ ಥರ ಒಂದು ರಿಸ್ಕಲ್ಲಿ ಜೀವನಗಳು ಸಾಕಷ್ಟು ಜನಗಳ್ದು ಐತೆ. ಸಾಲ ತೊಗೊಳ್ಳೋದೇ ಒಂದು ಕಷ್ಟ, ಅದಾದಮೇಲೆ ತೀರ್ಸೋದಕ್ಕೂ ಇನ್ನೂ ಕಷ್ಟ ಆಗುತ್ತೆ, ತೀರ್ಸೋಕ್ಕೆ ಆಗಲ್ಲ.
ಹ್ಞೂ ತೀರ್ಸೋದಕ್ಕೆ
ಸೊ ಈ ಒಂದು ಘಟನೆಗಳು ಸಾಲ ಕೊಡೋರ್ದು ಇರ್ಬೋದು, ಕೊಟ್ಟಿರೋ ಅಂದರೆ ಈಸ್ಕೊಳ್ಳೋರ್ದು ಇರ್ಬೋದು, ಇವೆರಡನ್ನೂ ನೀವು ನೋಡಿ ಆರ್ಥಿಕವಾಗಿ ಯಾವ ರೀತಿ ಇದೊಂದು ಜೀವನ ಡ್ಯಾಮೇಜ್ ಆಗ್ತಾ ಇದೆ, ಆರ್ಥಿಕವಾಗಿ ಸಬಲರಾಗಬೇಕಂದ್ರೆ ಏನು ಒಳ್ಳೆ ಸಜೆಷನ್ ನೀವು ಕೊಡ್ತೀರಾ?
ಹ್ಞೂ ಹೌದು. ತುಂಬ ಜನ ನನಗೂ ಕಾಲ್ ಮಾಡಿ ಹೇಳಿರ್ತಾರೆ, ಸರ್ ಸಾಲ ಮಾಡಿ ಊರು ಬಿಟ್ಟು ಬಂದ್ಬಿಟ್ಟಿದ್ದೀವಿ, ಏನು ಮಾಡೋದು ಸ್ವಾಮಿ, ಈ ಥರ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಬಿಟ್ಟಿವಿ, ಏನು ಮಾಡೋಕ್ಕಿದ್ರು ತೀರ್ಸೋಕ್ಕಾಗ್ತಾಯಿಲ್ಲ, ಅದರಿಂದ ನಾವೇನು ಮಾಡಬೇಕು ಅಂತ ತುಂಬ ಜನ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಜನರಲ್ಲಾಗಿ ಒಂದು ಒಳ್ಳೆ ಪರಿಹಾರ ಕೊಡ್ತೀನಿ ನಮ್ಮ ವೀಕ್ಷಕರಿಗೆ, ಎಲ್ಲರೂ ಮಾಡ್ಕೋಬೋದು.
ಹ್ಞೂ
ಅತಿ ಹೆಚ್ಚು ಏನು ಹಣ ಖರ್ಚಾಗೋದಿಲ್ಲ.
ಹ್ಞೂ
ಮೊದಲನೇದಾಗಿ ಅದು ಶ್ರೀಮಂತಿಕೆ ಗುಟ್ಟು ಯಾವ ಥರ ಅಂತಂದರೆ, ತುಂಬ ಜನ ಮನೆಯಲ್ಲಿ ತುಂಬ ಬಡತನ ಇರುತ್ತೆ, ಎಷ್ಟೇ ಹಣ ದುಡಿದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ಸಾಲ ಮೇಲೆ ಸಾಲ ಆಗ್ತಾಯಿದೆ ಅಂದರೆ ಪ್ರತಿ ತಿಂಗಳು ಇಲ್ಲ ಹುಣ್ಣಿಮೆ ದಿನ ಒಂದು ಮೂರು ಕೆ ಜಿ, ನಾನು ಮೂರು ಕೆ ಜಿ ಹೇಳ್ತೀನಿ, ಅವ್ರ ಕೆಪಾಸಿಟಿ ಮಿನಿಮಮ್ ಮೂರು ಕೆ ಜಿ ಬೇಕು, ಇಲ್ಲ ಒಂದು ಕೆ ಜಿನಾದರೂ ತೊಗೊಂಡು ಬರ್ಬೋದು.
ಹ್ಞೂ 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 ಹ್ಞೂ
ಒಂದು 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 ಕೆ ಜಿ ಬೆಲ್ಲ, ಒಂದು ಕೆ ಜಿ ಅಕ್ಕಿ, ಅದನ್ನು ಪರಿಶುದ್ಧವಾಗಿ ಸ್ನಾನ ಮಾಡಿಕೊಂಡೆ ಹೋಗಿ ಅಂಗಡಿಯಿಂದ ತೊಗೊಂಡು ಬಂದು ಅದನ್ನು ಒಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯಲ್ಲಿ ಹೊಸ ಬಟ್ಟೆ ತೊಗೊಂಡು ಬಂದು ಅದನ್ನು ಮೂರು ಗಂಟು ಕಟ್, ಅದಕ್ಕೆ ಒಂಚೂರು ಒಂದು ರೂಪಾಯಿ ಕಾಯಿನ ಹಾಕಿ, ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಅಕ್ಕಿ, ನಾನು ಮೂರು ಮೂರು ಕೆ ಜಿ ಹೇಳ್ತೀನಿ, ನಿಮ್ಮ ಅನುಕೂಲ ನೋಡ್ಕೋಬೋದು.
ಹ್ಞೂ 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 ಹ್ಞೂ
ಅದನ್ನು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒಂದು ರೂಪಾಯಿ ಕಾಯಿನ ಹಾಕಿ ಎರಡರಲ್ಲೂ ಎರಡು ಗಂಟಲ್ಲೂ ಒಂದೊಂದು ಕೆ ಜಿ ಎರಡು ಒಟ್ಟಿಗೆನೂ ಕಟ್ಬೋದು.
ಹ್ಞೂ ಹಾಂ, ಸಪ್ರೇಟ್ ಸಪ್ರೇಟು.
ಬೆಲ್ಲ ಮತ್ತು ಅಕ್ಕಿನ ಹ್ಞೂ ಬೆಲ್ಲ ಮತ್ತು ಅಕ್ಕಿನ ಒಟ್ಟಿಗೆ ಕಟ್ಟಬೇಕು ಒಂದೇ ಅಲ್ಲಿ.
ಹಾಂ, ಓಕೆ, ಒಂದೇ ಗಂಟಲ್ಲಿ.
ಬೆಲ್ಲ ದಪ್ಪ ಇರುತ್ತೆ, ಅದೇನು ಮಿಕ್ಸ್ ಆಗಲ್ಲ ಅಕ್ಕಿಲಿ.
ಹಾಂ, ಹೌದು.
ಅದನ್ನು ಒಂದು ರೂಪಾಯಿ ಕಾಯಿನ ಇಟ್ಟು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ, ಅವ್ರ ಕ್ಯಾಶ್ ಬೀರು, ಕ್ಯಾಶ್ ಬಾಕ್ಸು ಬೀರು ಎಲ್ಲರ ಮನೆಯಲ್ಲೂ ಕ್ಯಾಶ್ ಎಲ್ಲೆಲ್ಲಿ ಇಟ್ಟಿರ್ತಾರೆ, ದೇವ್ ಮೂಲೆ ಇದು ಕುಬೇರ ಮೂಲೆಯಲ್ಲಿ ಇಟ್ಟಿರ್ತಾರೆ, ಆ ಬೀರು ಒಳಗಡೆ ಇಟ್ಬಿಡ್ಬೇಕು ಸರ್.
ಹ್ಞೂ ಹೌದು.
ಅದು ಶುದ್ಧವಾಗಿ ಇವರು ಶುದ್ಧವಾಗಿರಬೇಕು, ಮನೆಯಲ್ಲಿ ಯಾವ್ದು ಮೈಲ್ಗೆನ ಇದಿರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ದಿನ ಇದು ಅಮಾವಾಸ್ಯೆ ದಿನ ಮಾಡ್ಬೋದು, ಇಲ್ಲ ಯಾವ್ದಾದ್ರೂ ಶುಕ್ರವಾರ ಹಬ್ಬ ಹರಿದಿನಗಳಲ್ಲಿ ಮಾಡ್ಬೋದು.
ಹ್ಞೂ
ಒಂದು ಮೂರು ಕೆ ಜಿ ಅಕ್ಕಿ, ಮೂರು ಕೆ ಜಿ ಬೆಲ್ಲ, ಇಲ್ಲ ಮನೇಲಿರೋದೇ ತೊಗೋಬೋದು, ಇಲ್ಲ ಫ್ರೆಶ್ ಆಗು ತೊಗೊಂಡು ಬರ್ಬೋದು. ಇದನ್ನು ಈ ಥರ ಮಾಡಿ ಬೀರುಲಿ ಇಟ್ಬಿಡ್ಬೇಕು, ಒಂದು ತಿಂಗಳು ಇಟ್ಬಿಡ್ಬೇಕು, ತರ್ಟಿ ಡೇಸ್.
ಒಂದು ತಿಂಗಳು. ಓಕೆ. ಹ್ಞೂ
ಬೇಕಾದರೆ ಅವ್ರಿಗೇನಾದರೂ ಅನುಕೂಲ ಇದ್ದರೆ ಡೈಲಿ ಹೋಗಿ ಅದಕ್ಕೆ ಪೂಜೆನೂ ಮಾಡ್ಬೋದು. ಅದಲ್ಲೇ ಇರಬೇಕು, ಆಚೆ ತೆಗಿಬಾರ್ದು, ಬೀರುಲೇ ಇರಬೇಕು. ಅದನ್ನು ಒಂದು ತಿಂಗಳು ಆದಮೇಲೆ, ತರ್ಟಿ ಡೇಸ್ ಆದಮೇಲೆ, ಇಲ್ಲ ಈ ಹುಣ್ಣಿಮೆಯಿಂದ ಬರೋ ಹುಣ್ಣಿಮೆವರೆಗೂ ಅದಾದಮೇಲೆ ಅದನ್ನು ಆಚೆ ತೆಗೆದು ಅದರಲ್ಲಿ ಪೊಂಗಲ್ ಮಾಡಬೇಕು, ಸಿಹಿ ಪೊಂಗಲ್ಲು, ಏನೋ ದೇವ್ರಿಗೆ ನೈವೇದ್ಯ, ಅವ್ರಿಗೆ ಇಷ್ಟವಾದ ಪೊಂಗಲ್ಲು ಇಲ್ಲ ಸಜ್ಜಿಗೆ ಏನು ಬೇಕಾದರೂ ಮಾಡ್ಬೋದು.
ಓಕೆ.
ಅದನ್ನು ಮಾಡಿಬಿಟ್ಟು ಅವ್ರ ದೇವ್ ಮನೆ ದೇವ್ರಿಗೆ ಅರ್ಪಿಸ್ಬೇಕು.
ಹ್ಞೂ ಹ್ಞೂ
ತುಂಬ ದೂರ ಇದ್ದರೆ ಹೋಗೋದು ಬೇಡ, ದೇವ್ರ ಮನೇಲಿ ಅವ್ರ ದೇವ್ರ ಫೋಟೋ ಇರುತ್ತೆ ಮನೆ ದೇವ್ರಿಗೆ. ಸಜ್ಜಿಗೆ ಮಾಡಿ ಫಸ್ಟು ದೇವ್ರಿಗೆ ನೈವೇದ್ಯವಾಗಿ ಇಡಬೇಕು. ಅದಕ್ಕೆ ಒಂದು ಸ್ವಲ್ಪ ಹಾಲು ಮತ್ತು ತುಪ್ಪನ ಮಿಕ್ಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ
ಅದು ಅದಾದಮೇಲೆ ಅದನ್ನು ನಾಲ್ಕು ಜನಕ್ಕೆ ಪ್ರಸಾದವಾಗಿ ಹಂಚಬೇಕು ಹೊರಗಡೆ ಪೂಜೆ ಮಾಡಿ. ಈ ಥರ ಮಾಡ್ಕೊಂಡು ಬರ್ತಾ ಇದ್ದರೆ ಅವ್ರಿಗೆ ಬಡತನ ಅನ್ನೋದು ನಿವಾರಣೆ ಆಗ್ತಾ ಬರುತ್ತೆ. ಇದು ಇದು ತುಂಬ ಒಳ್ಳೆ ಫಲ ಕೊಡುತ್ತೆ ಅವ್ರಿಗೆ.
ಹ್ಞೂ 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 ಓಕೆ,
ತುಂಬ ಜನ ನಮ್ಮ ವೀಕ್ಷಕರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಒಳ್ಳೆಯದು.
ತುಂಬ ಚೆನ್ನಾಗೈತೆ.
ಇದು ತುಂಬ ಒಳ್ಳೆಯದು. ಮತ್ತು ಇನ್ನು ನೀವು ಸಾಲದ ಬಗ್ಗೆ ಕೇಳಿದ್ರಿ.
ಸಾಲ.
ಸಾಲ ಈ ತುಂಬ ನೋಡಿ, ನಾವು ತಮಿಳ್ನಾಡಲ್ಲಿ ತುಂಬ ಮನೆಗಳು, ಈಚ್ ಆ್ಯಂಡ್ ಎವ್ರಿ ಮನೆ ಮುಂದ್ಗಡೆ ಒಂದು ಮರ್ದಾನಿ ಅಂತಾರೆ ತಮಿಳಲ್ಲಿ, ಅಂದರೆ ಮೆಹಂದಿ ಗಿಡ, ಮೆಹಂದಿ ಗಿಡ ಅದನ್ನು ಮರ್ದಾನಿ ಅಂತಾರೆ ಹಿಂದಿಲಿ, ತಮಿಳಲ್ಲೋ ಮರ್ದಾನಿ ಅಂತಾರೆ.
ಹ್ಞೂ ಹ್ಞೂ ಮೆಹಂದಿ ಗಿಡ. ಓಕೆ.
ಆ ಗಿಡನ ಪ್ರತಿಯೊಬ್ಬರು ಬೆಳೆಸ್ಕೊಂಡಿರ್ತಾರೆ. ಅದು ಸೀತಾಮಾತೆಗೂ ಒಳ್ಳೆಯದು, ಸೀತಾಮಾತೆದು ಅದೇನದು ಕಥೆ ಇದೆ ಅದ್ರದ್ದು.
ಓಕೆ ಓಕೆ
ಆ ಮರ್ದಾನಿ ಎಲೆಗಳು ಅಂದರೆ ಈ ಮೆಹಂದಿ ಗಿಡದ ಎಲೆಗಳು ನಾವು ಯಾರಿಗೆ ಸಾಲ ಕೊಡಬೇಕಾದ್ರೆ ಜೋಬಲ್ಲೋ ಕೈಯಲ್ಲೋ ಹಸಿ ಮೆಹಂದಿ ಎಲೆ ಹಚ್ಚ ಹಸಿರಾಗಿರಬೇಕು. ಆ ಎಲೆಗಳನ್ನ ಕೈಯಲ್ಲಿ ಇಟ್ಕೊಂಡು ಸಾಲ ಕೊಡಬೇಕು ಯಾರಿಗಾದ್ರೂ ಕೊಡಂಗಿದ್ರೆ.
ಓಕೆ,
ಇದು ಹೋಗಿರೋ ದುಡ್ಡು ಹಣ ವಾಪಸ್ ಬೇಗ ಬರುತ್ತೆ.
ಬರುತ್ತೆ.
ಮತ್ತು ಸಾಲ ಕೊಡಬೇಕಾದ್ರೂ ಅದನ್ನು ಇಟ್ಕೋಬೇಕು. ನಾವು ಸಾಲ ತಗೋಬೇಕಾದ್ರೂ ಆ ಎಲೆಗಳನ್ನ ಕೈಯಲ್ಲೋ ಜೋಬಲ್ಲೋ ನಮ್ಮ ಹತ್ರ ಇರಬೇಕು ಆ ಎಲೆಗಳು.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ತುಂಬ ಒಳ್ಳೆಯದು. ತುಂಬ ಜನ ಏನು ಮಾಡಬೇಕು ಅಂತಂದರೆ ಒಂದಷ್ಟು ಎಲೆನ ಕಿತ್ಕೊಂಡು ಬಂದು ಅದನ್ನು ಚೆನ್ನಾಗಿ ರುಬ್ಬಿಟ್ಟು ಒಂಥರ ಈ ಮೊದಲು ಭರಣಿ ತಟ್ತಾ ಇದ್ರಲ್ಲ ಸರ್, ಆ ಥರ ಚಿಕ್ಕ ಚಿಕ್ಕದಾಗಿ ಭರಣಿಗಳನ್ನ ಮಾಡಿಕೊಂಡು ಅದನ್ನು ಬಿಸಿಲಲ್ಲಿ ಒಣಗಿಸಿ ಮನೇಲಿ ಇಟ್ಕೋಬೇಕು.
ಹಾಂ ಹಾಂ
ಇದನ್ನು ಆವಾಗವಾಗ ಧೂಪ ಹಾಕಬೇಕು ಮನೆಯಲ್ಲಿ. ಆ ಧೂಪ ಹಾಕ್ತಾಯಿದ್ರೆ ಮನೇಲಿರೋ ನೆಗೆಟಿವ್ಸ್ ಎಲ್ಲ ಹೊಟ್ಟೋಗುತ್ತೆ.
ಸೂಪರ್.
ಇದು ಯಾರಿಗೂ ಗೊತ್ತೇ ಇಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ ಈ ಪದ್ಧತಿ.
ಹ್ಞೂ ಹ್ಞೂ
ಭರಣಿ ಮಾಡಿ ಇಟ್ಕೊಬೇಕು ಒಂದಷ್ಟು ಕವರಲ್ಲಿ, ಎಲ್ಲೋ ಬಾಕ್ಸಲ್ಲೋ ಕವರಲ್ಲೋ ಅದನ್ನು ಬ ಚೆನ್ನಾಗಿ ತೊಗೊಂಬಂದು ಮಿಕ್ಸಿಲಿ ರುಬ್ಬಿ ಒಂದು ಭರಣಿ ಥರ ಚಿಕ್ಕ ಚಿಕ್ಕದಾಗಿ ಒಂದಿಷ್ಟಿಷ್ಟು ಅಗಲ ಮಾಡಿಕೊಂಡು ಒಂದಷ್ಟು ಇಟ್ಕೊಂಡು ಅದಕ್ಕೆ ಧೂಪ ಹಾಕಬೇಕು ಮನೆ ಒಳಗಡೆ. ಶುಕ್ರವಾರ, ಮಂಗಳವಾರ, ಹಬ್ಬ ಹರಿದಿನಗಳಲ್ಲಿ ಇದ್ರ ಧೂಪ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಸಾಂಬ್ರಾಣಿ ಹಾಕಿ ಅದ್ರ ಜೊತೆಗೆ ಬಿಳಿ ಸಾಸಿವೆ ಹಾಕಿ ಒಂದು ಸ್ವಲ್ಪ ಮನೆ ಮೂಲೆ ಮೂಲೆ ಎಲ್ಲ ಕಡೆ ಮನೆ ಒಳಗಡೆ ಇದು ಧೂಪ ಹಾಕಿದ್ರೆ ಮನೇಲಿ ಯಾವುದೇ ನೆಗೆಟಿವ್ ಇರೋದಿಲ್ಲ. ಇದು ತುಂಬ ಒಳ್ಳೆಯದು. ತುಂಬ ಜನ ಮೆಹಂದಿನ ತಲೆಗೆ ಹಚ್ಕೊಳ್ತಾರೆ. ಆದರೆ ಇದು ದೇವ್ರ ಪದ್ಧತಿಗಳು ಈ ಥರ, ಇದು ಬೇರೆ ಪದ್ಧತಿಗೂ ಯೂಸ್ ಮಾಡ್ಕೋಬೋದು. ಮೆಹಂದಿ ಬರೀ ಕೈಯಲ್ಲಿ ಬರೋ ಕಲರ್ಗೋಸ್ಕರ ಯೂಸ್ ಮಾಡೋಂಗಿಲ್ಲ, ತಲೆಗೂ ತುಂಬ ಜನ ಹಚ್ಕೊಳ್ತಾರೆ. ಬಟ್ ಹಣಕಾಸಿನ ಅಭಿವೃದ್ಧಿಗೆ ಇದು ತುಂಬ ಒಳ್ಳೆ ಸಪೋರ್ಟ್ ಮಾಡುತ್ತೆ ಮೆಹಂದಿ ಗಿಡ.
ಸೊ ಈ ಪ್ರೊಸೆಸ್ಸಲ್ಲಿ ಅದು ಅಭಿವೃದ್ಧಿ ಮಾಡ್ತದೆ.
ಹೌದು, ಇದನ್ನು ಧೂಪ ಹಾಕಬೇಕು ಮನೆಯಲ್ಲಿ.
ಒಣಗಿ ಇಲ್ಲ ಬೇಕಾದರೆ ಎಲೆನ ಒಣಗಿಸ್ಬಿಟ್ಟು ಇಟ್ಕೊಂಡು ಧೂಪ ಹಾಕ್ಬೋದು, ಧೂಪನ ಎಲೆ ಹಾಕ್ಬೋದು.
ಧೂಪದಲ್ಲೇ ಎಲೆನ ಮಿಕ್ಸ್ ಮಾಡಿ
ಇಲ್ಲಾಂದರೆ ಮೆಹಂದಿನ ಚೆನ್ನಾಗಿ ರುಬ್ಬಿಟ್ಟು ಅದನ್ನು ಇದು ಮ ಭರಣಿ ಥರ ಮಾಡಿಕೊಂಡು ಅದನ್ನು ಧೂಪ ಹಾಕ್ಬೋದು.
ಬೆರಣಿ. ಹ್ಞೂ ಹ್ಞೂ
ತುಂಬ ತುಂಬ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಇದು.
ಹ್ಞೂ ಹ್ಞೂ
ತುಂಬ ಜನಕ್ಕೆ ಗೊತ್ತಿಲ್ಲ, ಇದನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಮತ್ತು ಸಾಲ ತೀರೋದಕ್ಕೂ ಇದು ಒಳ್ಳೆಯದಾಗುತ್ತೆ. ಸಾಲ ನಾವು ಬೇರೆ ಹತ್ರ ಹೋಗಿ ಸಾಲ ಕೇಳಬೇಕಂದ್ರೆ ಜೋಬಲ್ಲಿ ಇಟ್ಕೊಂಡು ಹೋಗಿ ಸಾಲ ಕೇಳಿದ್ರೆ ಸಾಲ ಕೊಡ್ತಾರೆ.
ಓಕೆ
ಈಸ್ಕೋಬೇಕಾದ್ರೂ ಅದು ಎಲೆ ನಮ್ಮ ಕೈಯಲ್ಲಿ ಇರಬೇಕು, ಕೊಡಬೇಕಾದ್ರೂ ಎಲೆ ನಮ್ಮ ಹತ್ರ ಇರಬೇಕು.
ಓಕೆ ಹ್ಞೂ ಹ್ಞೂ
ಅದರಿಂದ ಹೋಗಿರೋ ಹಣ ವಾಪಸ್ಸು ಬೇಗ ಬರುತ್ತೆ, ನಮ್ಮ ಸಾಲನೂ ತೀರುತ್ತೆ.
ಹ್ಞೂ
ಸಾಲ ತೀರೋದಕ್ಕೆ ನೂರಾರು ಪದ್ಧತಿಗಳಿದೆ ಸರ್. ಇದು ತುಂಬ ಸಿಂಪಲ್ ಆಗಿರೋದು ಒಂದು ಹೇಳಿದ್ದೀನಿ, ಕೇಳಿದ್ರಿ ಅಂತ. ಸಾ ಹಂಗಂತ ಏನು ನಮ್ಮ ಸಾಲ ಒಂದು ಕೋಟಿ ಇದೆ ತೀರಿಸ್ಬಿಡ್ತೀರಾ ನೀವು, ನಾನು ದಿನ ಒಂದೊಂದು ಕೆ ಜಿ ಇಟ್ಕೊಳ್ತೀನಿ ಅಂತ ನಮ್ಮ ಯಾರೋ ಕಾಮೆಂಟ್ಸ್ ಹಾಕ್ಬೋದು.
ಹಾಕ್ತಾರೆ.
ಬಟ್ ಅದೊಂದು ಸಣ್ಣ ಪುಟ್ಟ ಪರಿಹಾರಗಳಷ್ಟೇ.
ಓಕೆ.
ಬಟ್ ಇದನ್ನು ಮಾಡ್ಕೊಳ್ಳಿ, ಅದರಿಂದ ಏನು ಕಳ್ಕೊಳ್ಳೋದೇನಿದೆ ಅಲ್ವಾ?
ಹ್ಞೂ ಹ್ಞೂ ಸೊ ಬಂದರೆ ಸಾಲ ವಾಪಸ್ ಬಂದರೆ ತುಂಬ ಒಳ್ಳೆಯದು ಕೊಟ್ಟವ್ರಿಗೆ.
ವಾಪಸ್ ಹೋಗಿರೋದನ್ನು ವಾಪಸ್ ಬೇಗ ಬರುತ್ತೆ, ಈಸ್ಕೊಂಡಿರೋರ್ಗೂ ಬೇಗ ಕೊಡ್ತೀವಿ ಕೊಡ್ತೀವಿ ಅದು ಎರಡರಿಂದನೂ ಒಳ್ಳೇದಾಗುತ್ತೆ.
ಹಾಂ,
ಇದರಿಂದ ತುಂಬ ಎಫೆಕ್ಟ್ ಇದೆ. ನಮ್ಮ ವೀಕ್ಷಕರು ಇದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಸಾಲ ತೀರೋದಕ್ಕೆ ಸಾವಿರಾರು ಪದ್ಧತಿಗಳಿದೆ ಸರ್.
ತುಂಬ ಹ್ಞೂ
ತುಂಬ ಜನ ಹೇಳ್ಬೋದು ಅದೇ ಏನು ಎಲೆ ಇಟ್ಕೊಂಬಿಟ್ರೆ ಒಳ್ಳೇದಾಗ್ಬಿಡುತ್ತಾ ಅಂತ. ಮನೆ ಮುಂದ್ಗಡೆನೂ ಅಷ್ಟೇ ಒಳ್ಳೊಳ್ಳೆ ಗಿಡಗಳನ್ನ ಬೆಳೆಸಿದ್ರು ಮನೆಗೆ ತುಂಬ ಶ್ರೇಷ್ಠ, ಒಳಿತಾಗುತ್ತೆ. ನೀವು ತುಂಬ ದೊಡ್ಡ ದೊಡ್ಡವ್ರ ಮನೆಗಳಲ್ಲಿ ನೋಡಿ, ಮನೆ ಅರ್ಧ ಕಟ್ಟಿರ್ತಾರೆ, ಇನ್ನು ಅರ್ಧ ಗಾರ್ಡನೇ ಇರುತ್ತೆ, ಮುಕ್ಕಾಲು ಪರ್ಸೆಂಟ್ ಗಾರ್ಡನ್ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಆ ವಾಸ್ತು ಹೆಂಗಿರುತ್ತೆ ಅಂದರೆ ಹೋಗಿ ಮನೆ ಹತ್ರ ನೋಡಿದ್ರೇ ಗೊತ್ತಾಗುತ್ತೆ. ನೀವೆಲ್ಲ ವಾಸ್ತು ನಮ್ಗೆ ನಮ್ಮ ಮನೆ ಹಂಗಿದೆ ಹಿಂಗಿದೆ ಅನ್ನೋದಕ್ಕಿಂತ ಹೋಗಿ ನೂರಾರು ಮನೆಗಳನ್ನ ನೋಡಿ, ಅವರು ಚೆನ್ನಾಗಿ ಬೆಳೆದಿರೋರ ಮನೆಗಳನ್ನ ನೋಡಿ, ಹೋಗಿ ಚೆನ್ನಾಗಿ ಮನೆ ಬೆಳೆದಿರೋ ಮನೆಗಳಲ್ಲಿ ಆ ಬೈಕ್ ನಂಬರು, ಕಾರ್ ನಂಬರ್ನ ನೋಡಿ, ಅದನ್ನು ಫಾಲೋ ಮಾಡಿ, ನೀವೇ ಉದ್ಧಾರ ಆಗ್ತೀರಾ. ನಾನು ಅದಕ್ಕೆ ತುಂಬ ಸತಿ ಹೇಳ್ತೀನಿ, ನಾನು ನ್ಯೂಮರಾಲಜಿ ಆ್ಯಂಡ್ ಆಸ್ಟ್ರಾಲಜಿಲಿ ಸ್ಪೆಷಲ್. ಅದರಿಂದ ನಂಬರಿಂದನೇ ಒಂದು ಮನುಷ್ಯನ ಜೀವನ ಇದೆ ಅಂತ ನನ್ನ ಅನುಭವ. ನಾನು ರಿಯಾಲಿಟಿ ಕೂಡ ನೋಡಿದ್ದೀನಿ, ಸಾವಿರಾರು ಜನದ ಜ್ಯೋತಿಷ್ಯ ಹೇಳಿದ್ದೀನಿ. ಅದರಲ್ಲಿ ನಂಬರು ತುಂಬ ಎಫೆಕ್ಟ್ ಕೊಡುತ್ತೆ ಸರ್. ನಮ್ಗೆ ಒಳ್ಳೆಯದು ಕೆಟ್ಟದಕ್ಕೆ ನಂಬರೇ ಇಂಪಾರ್ಟೆಂಟು. ನಮ್ಮ ಗಾಡಿ ನಂಬರು, ಮೊಬೈಲ್ ನಂಬರು. ಚೆನ್ನಾಗಿ ದೊಡ್ಡ ದೊಡ್ಡ ಸಾಹುಕಾರಗಳು, ತುಂಬ ರಿಚ್ ಪರ್ಸನ್ಗಳು ಮನೆಗಳಲ್ಲಿ ಹೋಗಿ ಗಾಡಿ ನಂಬರ್ ಚೆಕ್ ಮಾಡಿ. ನಮ್ಮ ಬಾಲಿವುಡ್ ಆ್ಯಕ್ಟರ್ಸ್ದು ನಂಬರುಗಳು ಪ್ರತಿಯೊಂದು ಯೂಟ್ಯೂಬಲ್ಲೇ ಸಿಗುತ್ತೆ, ಗೂಗಲಲ್ಲಿ ಸಿಗುತ್ತೆ.
ಸಿಗುತ್ತೆ.
ಸರ್ಚ್ ಮಾಡಿ ಹಾಕಿ ಮೆಸೇಜ್ ಒಂದು ಸರ್ಚ್ ಮಾಡಿ, ಅವ್ರು ಯಾಕೆ ಚೆನ್ನಾಗಿ ಆಗ್ತಾ ಇದ್ದಾರೆ, ಅವ್ರು ಯಾಕೆ ಆ ಕಾರ್ ನಂಬರ್ ಯೂಸ್ ಮಾಡಿದ್ರು, ಇವ್ರು ಯಾಕೆ ಈ ಕಾರ್ ನಂಬರ್ ಯೂಸ್ ಮಾಡ್ತಾ ಇದ್ದಾರೆ, ನಾರ್ಮಲ್ ಜನ ಯಾಕೆ ಯಾವುದೋ ಒಂದು ಸಿಕ್ಕಿದ ನಂಬರ್ನ ಯೂಸ್ ಮಾಡ್ತಾ ಇದ್ದಾರೆ, ಅವ್ರು ನೋಡಿದ್ರೆ ಇಲ್ಲೇ ಇದ್ದಾರೆ, ಅವ್ರು ನೋಡಿದ್ರೆ ಬೆಳೀತಾನೆ ಇದ್ದಾರೆ.
ಹೌದು.
ಪ್ರತಿದಿನ ಖರ್ಚು ಮಾಡಿ ಎಷ್ಟೋ ಹಣ ಸಂಪಾದನೆ ಮಾಡ್ತೀವಿ, ಎಷ್ಟೋ ಖರ್ಚು ಮಾಡ್ತೀವಿ. ನಮಗಾಗಿ ನಮ್ಗೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ನಾವು ಅವ್ರು ಅವರವರು ಲೆವೆಲ್ಗೆ ತಕ್ಕನಂಗೆ ಒಂದು ಒಳ್ಳೆ ಮೊಬೈಲ್ ನಂಬರ್ ಸಜೆಸ್ಟ್ ಮಾಡಿ ಯಾರಾದರೂ ನಮ್ಮಂಥವ್ರನ್ನ ಕೇಳಿ. ನನ್ನ ಹತ್ರನೇ ಬನ್ನಿ ಅಂತ ನಾನು ಕೇಳಲ್ಲ, ಯಾರೋ ಗೊತ್ತಿರೋರ ಹತ್ರ, ನಿಮಗೆ ಗೊತ್ತಿರೋರ ಹತ್ರನೋ ಎಲ್ಲೋ ಹೋಗಿ ಒಂದು ಒಳ್ಳೆ ಮೊಬೈಲ್ ನಂಬರ್ ತೊಗೊಳ್ಳಿ. ಒಂದು ಒಳ್ಳೆ ಮೊಬೈಲ್ ನಂಬರ್ ಇದ್ದರೆ ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ನಮ್ಮನ್ನು ಸಡನ್ನಾಗಿ ಲಾಟ್ರಿ ಟಿಕೆಟ್ ಹೊಡೆದಂಗೆ ಈ ಪ್ರಪಂಚದಲ್ಲಿ ಯಾರೂ ಏನೂ ಮಾಡೋಕ್ಕಾಗಲ್ಲ. ಅದು ಎಂಥ ಒಳ್ಳೆ ಪರಿಹಾರ ಕೊಟ್ಟರು ನಿ ಹಂತ ಹಂತವಾಗಿ ಮೇಲೆ ಬರುತ್ತೆ. ಹಂತ ಹಂತವಾಗಿ ಒಂದು ಒಳ್ಳೆ ಮೊಬೈಲ್ ನಂಬರ್, ಒಳ್ಳೆ ಗಾಡಿ ನಂಬರ್ ಇದ್ದರೆ ಅದು ನಿಧಾನಕ್ಕೆ ಬೆಳೆಸಿ ಒಂದು ಒಂದು ಹಂತಕ್ಕೆ ನಿಲ್ಲಿಸುತ್ತೆ. ಯಾವತ್ತೂ ಅದನ್ನು ಕೆಳಗಡೆ ತಳ್ಳಲ್ಲ ಮನುಷ್ಯನ. ಅಂದರೆ ನಿಧಾನಕ್ಕೆ ಮೇಲೆ ಎತ್ತುತ್ತೆ ಅಂದರೆ ಹಣಕಾಸಿನ ಅಭಿವೃದ್ಧಿ, ಅವ್ರ ಜೀವನದಲ್ಲಿ ಸಕ್ಸಸ್ಸು, ಅವ್ರು ಮಾಡ್ತಾ ಇರೋ ಬಿಸ್ನೆಸ್ಸು, ಕೆಲಸ. ಅದೇ ಒಂದು ನಂಬರ್ ಕೆಟ್ಟಿದ್ರೆ ಅವ್ರು ಎಷ್ಟೇ ಮೇಲೆ ಬೆಳೆದಿರಲಿ ನಿಧಾನಕ್ಕೆ ಹಾಕಿ ಕೆಳಗಡೆ ಹಾಕಿ ತುಳಿದು ಬಿಡುತ್ತೆ. ಅವ್ರ ಮೇಲೆ ಎದ್ದೊಳಕ್ಕಾಗಲ್ಲ, ಅಷ್ಟೊತ್ತಿಗೆ ಅವ್ರಿಗೆ ಅರ್ಧ ಜೀವನ ಮುಗ್ದಿರುತ್ತೆ.
ಯಾರು ಸರಿಯಾದವ್ರಿಗೆ ಸಜೆಷನ್ ಕೊಡೋಕ್ಕೆ ಸಿಕ್ಕಲ್ಲ. ಇದರಿಂದನೇ ತುಂಬ ಜನ ಫೇಲ್ ಆಗಿದ್ದಾರೆ. ಇದು ನನ್ನ ರಿಯಾಲಿಟಿ, ನನ್ನ ಕಣ್ಮುಂದೆ ಸಾವಿರಾರು ಜನನ ನೋಡಿದ್ದೀನಿ. ಅದರಿಂದ ಇದು ನಮ್ಮ ವೀಕ್ಷಕರು ಇದನ್ನೆಲ್ಲ ನೋಡಬೇಕು, ಪ್ರಪಂಚನ ಸುತ್ತಿ ನೋಡಬೇಕು, ನಾಲ್ಕಾರು ಕಡೆ ತಿಳಿಬೇಕು. ನಾವು ಹೇಳಿದ್ದೇ ನಂಬರ್ ಒನ್ ಅಂತ ಈ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾಲ್ಕಾರು ಜನದ ಹತ್ರ ಹೋಗಿ ವೀಕ್ಷಣೆ ಮಾಡಬೇಕು. ಯಾರಿಗೇನು ಬುದ್ಧಿ ಇಲ್ಲ ಅಂತೇನಿಲ್ಲ, ಪ್ರಪಂಚ ಕಲಿಯುಗ ಇದು. ಟೆಕ್ನಾಲಜಿ ಎಲ್ಲ ಮೊಬೈಲಲ್ಲೇ ಸಿಕ್ಬಿಡುತ್ತೆ.
ಎಲ್ಲ ಸಿಗುತ್ತೆ.
ಒಂದು ಮೊಬೈಲ್ ನಂಬರ್ಗೆ ಎಷ್ಟೋ ಕಾಸ್ಟ್ ಇದೆ, ಒಂದು ಒಂದು ನೂರು ರೂಪಾಯಿಂದ ಹಿಡಿದು ಒಂದು ಸಿಮ್ಮು ಒಂದು ಕೋಟಿವರೆಗೂ ಇದೆ ಸರ್. ನಾನು ತೋರಿಸ್ತೀನಿ ಮೊಬೈಲಲ್ಲಿ. ಒಂದು ಸಿಮ್ಮಿನ ಬೆಲೆ ಒಂದು ಕೋಟಿ.
ಅಂದರೆ ಆ ನಂಬರ್ ಅಷ್ಟು ಲಕ್ಕಿ ನಂಬರ್
ನಂಬರು ನಂಬರ್ಗೆ ವ್ಯಾಲ್ಯೂ ಸರ್. ಆ ನಂಬರ್ ಬಂದಮೇಲೆ ಅದು ಒಳ್ಳೇದಾಗುತ್ತೆ. ಬಟ್ ಸಿಕ್ಕ ಸಿಕ್ಕಿದ ನಂಬರೆಲ್ಲ ಒಳ್ಳೇದಾಗಲ್ಲ. ಅದು ಅವ್ರ ಡೇಟ್ ಆಫ್ ಬರ್ತ್ಗೆ, ಡೇಟ್ ಆಫ್ ಬರ್ತ್ ಇದ್ದರೆ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ತೊಗೋಬೇಕು. ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ಜನರಲ್ ಆಗಿ ಯಾರಾದರೂ ನಮ್ಮಂಥವ್ರನ್ನ ಕೇಳಿನೇ ಇಸ್ಕೋಬೇಕು. ಎಷ್ಟೋ ಜನ ಮೊಬೈಲ್ ನಂಬರಿಂದನೇ ಕೋಟ್ಯಾಧೀಶ್ವರ ಆಗಿದ್ದಾರೆ. ಎಷ್ಟೋ ಜನ ಒಂದು ಕಾರ್ ನಂಬರಿಂದ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡಿದ್ದಾರೆ. ಈಗ ಒಂದು ಒಳ್ಳೆ ಕಾರ್ ತೊಗೋಬೇಕಾದ್ರೆ ಐವತ್ತು ಕೋಟಿ, ಒಂದು ಐವತ್ತು ಲಕ್ಷ, ಒಂದು ಕೋಟಿ ಕೊಟ್ಟು ಕಾರ್ ತೊಗೊಳ್ತಾರೆ. ಅದು ಕಾರ್ ನಂಬರ್ಗೆ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿರ್ತಾರೆ ಆರ್ ಟಿ ಒದಲ್ಲಿ.
ಇರುತ್ತೆ.
ಈ ಆರ್ ಟಿ ಒದಲ್ಲಿ ಮೊದಲೆಲ್ಲ ಫ್ಯಾನ್ಸಿ ನಂಬರೆಲ್ಲ ಫ್ರೀಯಾಗೇ ಸಿಗೋದು, ಬರೀ ಒಂದು ಸಾವಿರ ಎರಡು ಸಾವಿರಕ್ಕೆ. ಇವತ್ತು ನೀವು ಹೋಗಿ ಕೇಳಿ, ಒಂದು ನಂಬರ್ ಕೇಳಿದ್ರೆ ಮಿನಿಮಮ್ ಇಪ್ಪತ್ತೈದು ಸಾವಿರ. ಬೈಕ್ ನಂಬರ್ ಹತ್ತರಿಂದ ಹದಿನೈದು ಸಾವಿರ ಆಗಿದೆ.
ಸೊ ಅದು ಕೂಡ ಬಿಸ್ನೆಸ್ ಆಯಿತು.
ಕಾರ್ ನಂಬರ್ ಇಪ್ಪತ್ತೈದು ಸಾವಿರದಿಂದ ಒಂದು ಮೂರು ಲಕ್ಷ ಐದು ಲಕ್ಷ ಇದೆ ನಂಬರ್. ಅದು ಕ್ರೇಜ್ ಅನ್ ಅನ್ಕೋಬೇಡಿ ಯಾರೂ. ಫ್ಯಾನ್ಸಿ ನಂಬರ್ ಹಾಕ್ಸ್ಕೊಳ್ಳೋದೇ ಅವ್ರ ಕ್ರೇಜ್ ಅಂತ. ದುಡ್ಡಿರೋರೆಲ್ಲ ಕ್ರೇಜು ಮೋಜು ಮಸ್ತಿಗೆ ಮಾಡ್ಕೊಳ್ತಾರೆ, ಅದೆಲ್ಲ ಸುಳ್ಳು.
ಹ್ಞೂ
ಯಾರೋ ನಮ್ಮಂಥವ್ರಿಂದ ಸಜೆಷನ್ ತೊಗೊಳ್ದಿರ್ತಾರೆ ಅವರು. ಒಂದು ಒಳ್ಳೆ ನಂಬರ್ ಹಾಕ್ಸ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗಿರುತ್ತೆ. ಸುಮಾರು ರಾಜಕಾರಣಿಗಳ ಮನೆಗಳಲ್ಲಿ ನೋಡಿ, ಒಂದು ಬೈಕಿಂದ ಹಿಡಿದು ಎಲ್ಲ ವೆಹಿಕಲ್ ಒಂದೇ ನಂಬರ್ ಫಾಲೋ ಮಾಡ್ತಾ ಇರ್ತಾರೆ.
ಹೌದು.
ಅವು ಯಾಕೆ ಅವ್ರು ಚೆನ್ನಾಗೇ ಬೆಳೀತಾ ಇದ್ದಾರಲ್ವ, ಅವ್ರು ಯಾವತ್ತೂ ಕೆಳಗಡೆನೇ ಬಿದ್ದಿಲ್ಲ.
ಸೊ ಇವೆಲ್ಲನೂ ಒಂದೊಂದು ಲೈಫಲ್ಲಿ ಒಂದೊಂದು ಹಂತಗಳು ಬದಲಾಗಕ್ಕೆ.
ಹೌದು, ಅಂತ ಅಂತ ಅನ್ನೋದಕ್ಕಿಂತ ಅವ್ರ ಲೈಫ್, ಬೇರೆಯವ್ರ ಲೈಫ್ನ ಲೀಡ್ ಮಾಡಿ ಯಾರು ಸಕ್ಸಸ್ ಕಂಡಿದ್ದಾರೋ ಅವ್ರನ್ನ ಫಾಲೋ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸೂಪರ್.
ತುಂಬ ಜನಕ್ಕೆ ಹಣ ಖರ್ಚಾಗಬಾರ್ದು, ನಮಗೇನೋ ನಮ್ಗೆ ಒಳ್ಳೇದಾಗಬೇಕು ಅಂದರೆ ಬೇರೆಯವ್ರು ಯಾರಾದರೂ ಸಕ್ಸಸ್ ಕಂಡಿರೋರು, ಅವ್ರೇನು ಸುಮ್ಮನೆ ಸಕ್ಸಸ್ ಕಂಡಿರಲ್ಲ, ನಮ್ಮಂಥವ್ರ ಹತ್ರನೇ ಯಾರೋ ಹತ್ರ ಆದರೂ ಸಜೆಷನ್ ತೊಗೊಂಡೇ ಸಕ್ಸಸ್ ಕಂಡಿರ್ತಾರೆ.
ಹೌದು,
ಅದು ಹಂಗೆ ಹಂಗೆ ಅವರು ಬೆಳವಣಿಗೆ ಹಂತ ಹಂತವಾಗಿ ಹೋಗ್ತಾನೆ ಇರುತ್ತೆ. ಅವರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀವಿ. ನಾವು ಅಂದ್ಕೊಳ್ತೀವಿ ಸಾಹುಕಾರ ಮನೇಲಿ ಹುಟ್ಟಬೇಕಾಗಿತ್ತಪ್ಪ ನಾವು ಅಂತ. ಆದರೆ ಸಾಹುಕಾರ ಆಗ್ಬೋದು, ಪ್ರತಿಯೊಬ್ಬ ಮನುಷ್ಯನು ಬಡವನಾಗಿರೋನು ಸಾಹುಕಾರ ಆಗ್ಬೋದು ಸರ್. ಈ ಪ್ರಪಂಚದಲ್ಲಿ ಮೈ ಕೊಡ್ಕೊಂಡು ಎದ್ದೊಳ್ಬೇಕು.
ಆಗ್ಬೋದು. ಹೌದು
ಸಾವಿರಾರು ದೇವ್ರ ಬುದ್ಧಿ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ಬೇರೆಯವ್ರನ್ನ ನೋಡಿ ಆದರೂ ಕಲೀಲಿ ನಮ್ಮ ಜನ.
ಹೌದು.
ಹಿಂಗೆ ನಮ್ಮ ಜೀವನ ಇಷ್ಟೇನಪ್ಪ, ನಾವು ಬಡವ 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 ಅಂತಿದ್ರೆ ಬಡವನೇ. ನಾನು ಸಾಹುಕಾರ ಸಾಹುಕಾರ ಅಂತ ದಿನ ಅಂದ್ಕೊಂಡ್ಲೆ ಅವರು ಯಾವುದಾದ್ರೂ ಅವ್ರ ದೇವ್ರ ದಾರಿ ತೋರಿಸೇ ತೋರಿಸ್ತಾನೆ ಅವ್ರಿಗೊಂದು.
ಸೊ ನಮ್ಮ ಒಂದು ನ ಇದಿರಬೇಕು, ಏನೋ ಆ ಛಲ ಇರಬೇಕು, ಆ ದಾರಿಯಲ್ಲಿ ಹೋಗ್ಬೇಕಷ್ಟೆ.
ಅವ್ರ ಮ ನಮಗೆ ಒಂದು ಒಳ್ಳೆ ಗುರಿ ಗುರಿ ಇರಬೇಕು, ಒಳ್ಳೆ ಗುರು ಇರಬೇಕು, ನಾವು ಒಳ್ಳೆ ದಾರಿಯಲ್ಲಿ ನಡಿಬೇಕು. ನಮಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ನಮ್ಮ ಮನಸ್ಸು, ಕಣ್ಣು, ಮೂಗು, ಬಾಯಿ ಏನು ಹೇಳುತ್ತೋ ನಮ್ಗೆ ಅದೇ ಸಿಗುತ್ತೆ. ನೀವು ಒಳ್ಳೇದು ನೆನೆಸ್ಕೊಂಡ್ರೆ ಒಳ್ಳೇದೇ ಸಿಗುತ್ತೆ, ಕೆಟ್ಟದ್ದು ನೆನೆಸ್ಕೊಂಡ್ರೆ ಕೆಟ್ಟದ್ದೇ ಸಿಗುತ್ತೆ. ಅದಕ್ಕೆ ತುಂಬ ಜನ ಹೇಳ್ತಾ ಇರ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆ ಜ್ಞಾನ ಮಾಡಿ, ಪೂಜೆ ಮಾಡಿ. ಯಾಕೆ ಅಂದರೆ ಅದು ಪ್ರಶಾಂತವಾಗಿರುತ್ತೆ ಆ ಟೈಮು.
ಆ ಟೈಮಲ್ಲಿ ಎದ್ದು ನೀವು ಬೆಳಗ್ಗೆ ಮೂರು ಗಂಟೆಗೆ ಎದ್ದೋಳಿ ಅಂತಾರೆ ತುಂಬ ಜನ, ಐದು ಗಂಟೆಗೆ ಎದ್ದೋಳಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಏನು ಬೇಕೋ ಕೇಳ್ಕೊಳ್ಳಿ, ದೇವ್ರು ನಿಮಗೆ ಕೊಡ್ತಾನೆ ಅನ್ನೋದು ಅದಕ್ಕೆ ತುಂಬ ಜನ ಕಾನ್ಸೆಪ್ಟ್ ಇದೆ.
ನೋಡಿ ವೀಕ್ಷಕರೇ, ಯಾಕಂದರೆ ತುಂಬ ಅನುಭವದ ಮಾತುಗಳು ಇವೆಲ್ಲನೂ ramesh sharma ಅವ್ರದ್ದು. ಸಾಕಷ್ಟು ಜನಕ್ಕೆ ಇದೊಂದು ಪರಿಹಾರಗಳು ಕೊಟ್ಟು ಅವರು ಅದರಿಂದ ಅನುಭವಗಳನ್ನ ಕೇಳಿ ಎಲ್ಲಿ ರಿಸಲ್ಟ್ ಇದೆ, ಯಾವೆಲ್ಲ ಒಂದು ವಿಧಾನಗಳಲ್ಲಿ ಸಕ್ಸಸ್ ಲೈಫ್ನ ಹೆಂಗೆ ಲೀಡ್ ಮಾಡ್ಬೋದು ಅನ್ನೋ ಒಂದು ಒಳ್ಳೆ ಉದಾಹರಣೆಗಳು ಸಮೇತ ಕೊಟ್ಟರು. ಸಾಲಗಳನ್ನ ಕೊಡಬೇಕಾದ್ರೆ ಒಂದಷ್ಟು ಒಳ್ಳೆ ಪರಿಹಾರಗಳು ಬಿಗಿನಿಂಗ್ ಅವರು ಒಳ್ಳೆ ಸಜೆಷನ್ ಕೊಟ್ಟವ್ರೆ. ಸ ಎಲ್ಲರೂ ಅದನ್ನು ಬಳಸ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ಯಾಕಂದರೆ ಪ್ರತಿಯೊಬ್ಬರ ಮನೆಗಳಲ್ಲೂ ಕೂಡ ಎಲ್ಲೋ ಒಂದು ರೀತಿ ಅದೊಂದು ಮೆಹಂದಿ ಗಿಡ, ಮೆಹಂದಿ ಗಿಡನ ಬೆಳೆಸ್ಬೋದು. ಅದು ಒಂದು ಸರಿ ಬೆಳೆಸ್ಕೊಂಡ್ವಿ ಅಂದರೆ ಅದು ಪರ್ಮನೆಂಟಾಗಿರುತ್ತೆ. ಸೊ ಆ ಗಿಡದ್ದು ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸೊ ಆ ವಿಚಾರನ ಓಪನ್ ಆಗಿ ತಿಳಿಸಿದ್ದಾರೆ. ಅದಾದಮೇಲೆ ಬೆಲ್ಲ ಮತ್ತು ಅಕ್ಕಿ, ಸೊ ಅದು ಕೂಡ ತುಂಬ ಒಂದು ಪ್ರಾಮುಖ್ಯತೆ. ಅದರದ್ದು ವಿಶೇಷವಾಗಿ ಯಾವ ರೀತಿ ಸಂಪಾದನೆ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕಂದ್ರೆ ಏನೆಲ್ಲ ಒಂದಷ್ಟು ಪ್ರೊಸೆಸ್ ಇರುತ್ತೆ ಅದನ್ನು ತಿಳಿಸವ್ರೆ. ಇದು ತುಂಬ ಅನುಕೂಲ ಆಗುತ್ತೆ ನಮ್ಮ ವೀಕ್ಷಕರಲ್ಲಿ. ಯಾರಾದರೂ ಇದನ್ನು ಮಿಸ್ ಮಾಡದೆ ಬಳಸ್ಕೊಳ್ಳಿ. ಇದರಿಂದ ಒಳ್ಳೆಯದಾದರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ. ಮತ್ತಷ್ಟು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.